ಕಿರಣ ಇಲ್ಲಿ, ಅಣ್ಣ ಇಲ್ಲಿ. ಚಾಲು ಕೊಡು ಇನ್ನೊಂದು ಜುಬೇರ್. ಸತೀಶ್ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಹುಸೇನ್ ಅವರು ಈ ನಮ್ಮ ಶಿಕ್ಷಕರ ಕಾಲೋನಿ ಭಾಗದಲ್ಲಿ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಒಂದು ಧ್ವಜಸ್ತಂಭವನ್ನ ಸ್ಥಾಪಿಸಬೇಕು, ಇಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಬೇಕು ಅಂತೇಳಿ ಅವರು ಸುಮಾರು ಎರಡು ತಿಂಗಳಿಂದ ಹೇಳ್ಕೊಂಡು ಬರ್ತಾ ಇದ್ರು. ಅದನ್ನು ಇವತ್ತು ಚಾಲೂ ಮಾಡ್ತಾ ಇದ್ದಾರೆ. ಅದು ಕೂಡ ನಮ್ಮ ಮುಳಬಾಗಿಲು ಶ್ರೀನಿವಾಸಪುರ ವಿಭಾಗದ D Y S P madam ಅವ್ರನ್ನ ಕರೆಸಿ ಒಂದು ರೀತಿಯಲ್ಲಿ ಶಂಕುಸ್ಥಾಪನೆ ಮಾಡಬೇಕು ಅಂತೇಳಿ ಅವರು ಅವರ ಆಸೆ ಆಗಿತ್ತು. ಹಾಗಾಗಿ ಸಾಂಕೇತಿಕವಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಮುಂಭಾಗದಲ್ಲೇ ಧ್ವಜಸ್ತಂಭವನ್ನ ಮುಂದಿನ ವರ್ಷ ಅದ್ದೂರಿಯಾಗಿ ಕಟ್ಟಿ ಮುಂದಿನ ವರ್ಷ ಅಲ್ಲಿ ನಾವು ನಾಡಧ್ವಜವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಇವಾಗ ನಮ್ಮ D Y S P madam ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿ ಕೋರ್ತಾ ಇದ್ದೀವಿ.
ಹಾಂ, ಹಾಕ್ತಿದ್ದೀನಿ.
ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಡಿ ವಿ ಗುಂಡಪ್ಪನವ್ರಿಗೆ, ಡಿ ವಿ ಗುಂಡಪ್ಪನವ್ರಿಗೆ, ಕುವೆಂಪುರವ್ರಿಗೆ, ಕುವೆಂಪುರವ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರಿಗೆ, ಡಿವೈಎಸ್ಪಿ ಮೇಡಮ್ ಅವರಿಗೆ, ಡಿವೈಎಸ್ಪಿ ಮನೀಷಾ ಮೇಡಮ್ ಅವರಿಗೆ.
ಹಸಿರಿನ ಗಿಳಿಗಳ ಸಾಲೆ, ನಿನ್ನಯ ಕೊಡಲಿನ ಮಾಲೆ, ಕನ್ನಡ ಗೌತಮ ಜನನಿತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಮಾತೆ.